ಹಾಯ್ ಫ್ರೆಂಡ್ಸ್, ಯಾರಿಗೆಲ್ಲ ಇದುವರೆಗೂ ಕೂಡ ಸ್ವಂತ ಮನೆಗಳು ಹೊಂದಿಲ್ಲವೋ ಅಂಥವರಿಗೆ ಸರ್ಕಾರದಿಂದ ಉಚಿತ ಮನೆಗಳು ವಿತರಣೆ ಆಗಲಿದೆ. ಈ ಮನೆಗಳನ್ನು ಪಡೆದುಕೊಂಡು ನಿಮ್ಮ ಜೀವನವನ್ನು ನೀವು ಎಂದಿನಂತೆ ಸಾಗಿಸಬಹುದು. ಯಾವುದೇ ರೀತಿಯ ಮನೆ ಬಾಡಿಗೆ ಕಟ್ಟುವಂಥ ಅವಶ್ಯಕತೆ ಇರುವುದಿಲ್ಲ. ನೀವು ಉಚಿತವಾಗಿ ಈ ಮನೆಗಳಲ್ಲಿ ಇರಬಹು ಇರಬಹುದಾಗಿದೆ. ಇದುವರೆಗೂ ಯಾರಿಗೆ ಈ ಮನೆಗಳು ಹೊಂದಿಲ್ಲವೋ ಅಂಥವರಿಗೆ ಸರ್ಕಾರ ಸ್ವಂತ ಮನೆಗಳನ್ನು ನೀಡುತ್ತಿದೆ. ಆ ಮನೆಯನ್ನು ನೀವು ಯಾವ ರೀತಿ ಪಡೆಯಬೇಕು ಹಾಗೂ ಏನೆಲ್ಲ ಸೌಲಭ್ಯಗಳು ಇರುತ್ತವೆ ಎಂಬುದರ ಮಾಹಿತಿಯನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಿದ್ದೇವೆ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಕೆಲವೊಬ್ಬರಿಗೆ ಎಷ್ಟು ಅಭ್ಯರ್ಥಿಗಳು ಸ್ವಂತ ಮನೆಯಲ್ಲಿ ವಾಸ ಮಾಡುತ್ತಿದ್ದಾರೆ ಹಾಗೂ ಬಾಡಿಗೆ ಮನೆಗಳಲ್ಲಿ ಎಷ್ಟು ಜನ ಇದ್ದಾರೆ ಎಂಬುದು ಕೂಡ ತಿಳಿದಿರುವುದಿಲ್ಲ. ಅಂಥವರಿಗೆ ಇದು ಒಂದು ಉಪಯುಕ್ತ ಮಾಹಿತಿ ಅಂತಲೇ ಹೇಳಬಹುದು. ಕೆಲವೊಬ್ಬರಿಗೆ ಸ್ವಂತ ಮನೆಗಳು ಕೂಡ ಇಲ್ಲ. ಅಂಥವರಿಗೆ ಈ ರೀತಿಯ ಉಚಿತ ಮನೆಗಳನ್ನು ಪಡೆದುಕೊಂಡು ಅವರು ಅವರಿಗೆ ಇಷ್ಟ ಬಂದಂತಹ ಜೀವನಗಳನ್ನು ಮಾಡಬಹುದು. ಅದಕ್ಕೆ ಏನು ಮಾಡಬೇಕಂದ್ರೆ ಸರ್ಕಾರಕ್ಕೆ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ರಾಜೀವ್ ಗಾಂಧಿ ವಸತಿ ಯೋಜನೆ. ರಾಜೀವ್ ಗಾಂಧಿ ವಸತಿ ಯೋಜನೆ ಮುಖಾಂತರ ಹಲವು ವರ್ಷಗಳಿಂದಲೂ ಕೂಡ ಎಂದಿನಂತೆ ಭಾರತೀಯರು ಮಾತ್ರ ಅರ್ಜಿ ಸಲ್ಲಿಕೆ ಮಾಡಿ ವಸತಿಗಳನ್ನು ಈಗಾಗಲೇ ಪಡೆಯುತ್ತಿದ್ದಾರೆ. ಅವರಂತೆ ನೀವು ಕೂಡ ಸರ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ರಾಜೀವ್ ಗಾಂಧಿ ವಸತಿ ಯೋಜನೆಯ ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳಬಹುದು. ಹಾಗೆ ನಿಮಗೆ ಮನೆ ಕಟ್ಟಲಿಕ್ಕೆ ಲಕ್ಷಾಂತರ ರೂಪಾಯಿ ಕೂಡ ಆಗುತ್ತದೆ. ಆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಕಚ್ಚಾ ವಸ್ತುಗಳನ್ನು ನಿರ್ಮಿಸಿಕೊಡಲಾಗುತ್ತದೆ. ಇದೇ ರೀತಿ ಉಚಿತ ವಸತಿಯನ್ನು ನೀಡುವಂತಹ ಯೋಜನೆಗಳು ಸಾಕಷ್ಟು ಇವೆ. ಆ ಯೋಜನೆಗಳೆಲ್ಲವೂ ಕೂಡ ಒಟ್ಟುಗೂಡಿಸಿ ಸುಮಾರು ಐವತ್ತೆರಡು ಸಾವಿರ ಮನೆಗಳನ್ನು ಈ ವರ್ಷದಂದು ನಿರ್ಮಾಣ ಮಾಡಿದೆ. ನೀವು ಕೂಡ ಅರ್ಜಿ ಸಲ್ಲಿಕೆ ಮಾಡಿದ್ದೀರಿ ಅಂದರೆ ನಿಮಗೂ ಕೂಡ ಮನೆ ಹಂಚಿಕೆ ಆಗುತ್ತದೆ. ನೀವಿನ್ನೂ ಕೂಡ ವಸತಿ ಯೋಜನೆಗೆ ಅರ್ಜಿಗೆ ಅರ್ಜಿ ಸಲ್ಲಿಸಿಕೆ ಮಾಡಿಲ್ಲ ಅಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಅರ್ಜಿ ಸಲ್ಲಿಸೋಕ್ಕೆ ಸಲ್ಲಿಸುವುದರಿಂದ ನಿಮಗೆ ಉಚಿತವಾಗಿ ಮನೆಗಳು ದೊರೆಯುತ್ತವೆ. ಆ ಮನೆಗಳನ್ನು ಕೂಡ ನೀವು ಪಡೆದುಕೊಂಡು ನೆಮ್ಮದಿಯಾದಂತಹ ಜೀವನವನ್ನು ನಡೆಸಬಹುದು. ಮನೆ ಮತ್ತು ನಿಮಗೆ ಮನೆ ನಿರ್ಮಿಸಿ ಕೊಡುವಂತಹ ವೆಚ್ಚ ಏಳೂವರೆ ಲಕ್ಷದ್ದು ಆಗಿರುತ್ತದೆ. ಹಾಗಾಗಿ ಇದರ ಒಂದು ಸಹಾಯಧನವಾಗಿ ಸರ್ಕಾರದ ಕಡೆಯಿಂದ ಮೂರುವರೆ ಲಕ್ಷ ರೂಪಾಯಿ ಹಣ ದೊರೆಯುತ್ತದೆ. ಇನ್ನುಳಿದಂತಹ ಮೂರು ಲಕ್ಷದ ಹಣವನ್ನು ರಾಜ್ಯ ಸರ್ಕಾರ ಭರಿಸುತ್ತದೆ. ಇನ್ನು ಮನೆ ಪಡೆಯುವಂತಹ ಅಭ್ಯರ್ಥಿಗಳು ಒಂದು ಲಕ್ಷ ಹಣವನ್ನು ಸರ್ಕಾರಕ್ಕೆ ನೀವು ನೀಡಬೇಕಾಗುತ್ತದೆ. ಪ್ರಸ್ತುತ ಈ ದಿನಗಳಲ್ಲಿ ಹಣ ನೀಡಿದರೆ ಎಲ್ಲಿಯೂ ಕೂಡ ಸ್ವಂತ ಮನೆಗಳು ದೊರೆಯುವುದಿಲ್ಲ. ಆದರೆ ಸರ್ಕಾರದಿಂದ ಉಚಿತವಾಗಿ ಮನೆ ಹಂಚಿಕೆ ಆಗುತ್ತದೆ. ಇದಕ್ಕೆ ನೀವು ಅರ್ಜಿ ಸಲ್ಲಿಸಲು ಬೇಕಾದಂತಹ ದಾಖಲಾತಿಗಳು ಯಾವೆಂದರೆ ಅಭ್ಯರ್ಥಿಯ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ, ರೇಷನ್ ಖಾತೆ, ರೇಷನ್ ಕಾರ್ಡ್ ಇನ್ನಿತರ ದಾಖಲಾತಿಗಳೊಂದಿಗೆ ಅರ್ಜಿಗಳನ್ನು ನೀವು ಸಲ್ಲಿಕೆ ಮಾಡಬಹುದಾಗಿದೆ. ನೀವೇನಾದರೂ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಕೆ ಮಾಡಬೇಕಂದ್ರೆ ಅದಕ್ಕೂ ಕೂಡ ನಿಮಗೆ ಸರ್ಕಾರ ಅವಕಾಶವನ್ನು ಮಾಡಿದೆ. ಈ ಒಂದು ರಾಜೀವ್ ಗಾಂಧಿ ವಸತಿ ಯೋಜನೆಯನ್ನು ಅರ್ಜಿ ಸಲ್ಲಿಕೆ ಮಾಡಬಹುದು. ಸರ್ಕಾರ ನಿಮ್ಮ ಅರ್ಜಿಯನ್ನು ಸಲ್ಲಿಕೆ ಮಾಡಿಕೊಂಡು ಕೆಲವೇ ದಿನಗಳಲ್ಲಿ ಮನೆ ಹಂಚಿಕೆಯ ಫಲಿತಾಂಶವನ್ನು ಕೂಡ ತಿಳಿಸುತ್ತದೆ. ಈ ಒಂದು ಫಲಿತಾಂಶದ ಮೇಲೆ ನಿಮಗೆ ಮನೆಗಳು ಕೂಡ ದೊರೆಯುತ್ತದೆ. ಸೊ ನೋಡೋದಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. Finally, thanks for watching friends.